ಹ್ಞೂ
ವಿಚಾರದಲ್ಲಿ ಇಡಿಯ ವಿಚಾರದಲ್ಲಿ ಈಗ ಕೆಲವೊಂದಿಷ್ಟು ಸೈಟ್ಗಳು ಸೀಸ್ ಆಗ್ತಾ ಇದೆ. ಅದರಲ್ಲಿ ಮೆನ್ಷನ್ ಆಗ್ತಾ ಇರುವಂತದ್ದು ಸಿದ್ದರಾ ಅಂದ್ರೆ ಸಿ ಎಂ ಅವ್ರಿಗೆ ಬಂದಂಥ ಹದಿನಾಲ್ಕು ಸೈಟ್ಗಳನ್ನ ಇಟ್ಕೊಂಡು ಇವೆಲ್ಲ ಸೀಸ್ಗಳನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಈಗ ನೋಡಿ, ನಮ್ಮ ಸೈಟ್ ವಿಚಾರ ಬೇರೆ. ನಮ್ಮದು ಸ ಜಮೀನೇನಿತ್ತು ಅದನ್ನು ಅನಧಿಕೃತವಾಗಿ ಮೂಡಾದವರು ಒತ್ತುವರಿ ಮಾಡ್ಕೊಂಡು, ಅಂದರೆ ಎಂಕ್ರೋ ಎಂಕ್ವೈ ಎಂಕ್ ಇದು ಮಾಡ್ಕೊಂಡ್ರು, ಅದನ್ನು ಅಕ್ವೈರ್ ಮಾಡಿಕೊಂಡ್ರು. ಸೊ ಹಾಗಾಗಿ ಅದಕ್ಕೆ ಬದಲಿ ಕೊಟ್ಟಿದ್ದಾರೆ. ಬಟ್ ಮೂಡಾದಲ್ಲಿ ಬೇರೆ ಏನು ಹಗರಣ ಆಗಿದೆ ಅದು ಬೇರೆ. ಅಲ್ಲಿ ಹಿಂದೆ ಯಾವಾಗಲೂ ರೈತರ ತೊಗೊಂಡಿರೋದನ್ನು ಇವ್ರು ಫಿಫ್ಟಿ ಫಿಫ್ಟಿ ಕೊಡ್ತೀನಿ ಅಂತ ಹೇಳಿ ಮಾಡಿ ಒಂದಷ್ಟು ಸದಸ್ಯರುಗಳು ಮತ್ತು ಬೇರೆಯವ್ರು ಯಾರಿದ್ದಾರೆ ಅವ್ರು ಹಗರಣ ಮಾಡಿದ್ದಾರೆ. ಸೊ ಅದು ಕಾನೂನು ಬಾಹಿರವಾಗಿರೋಂಥದ್ದು. ಅದನ್ನು ಕಾನೂನು ಬಾಹಿರವಾಗಿರೋದಕ್ಕೆ ಏನು ಸರಿ ಮಾಡಬೇಕು ಅದನ್ನು ಮಾಡ್ತಾರೆ. ಆದರೆ ಅದಕ್ಕೂ ನಮ್ಮ ಫೋರ್ಟೀನ್ ಸೈಟ್ಸ್ಗೂ ಸಂಬಂಧ ಇಲ್ಲ.
ಅಲ್ಲ, ಈಗ ಪ್ರತಿಯೊಂದು ಆದೇಶದಲ್ಲೂ ಕೂಡ ಅದು ಮೆನ್ಷನ್ ಆಗ್ತಾನೆ ಬರ್ತಾ ಇದೆ, ಮೆನ್ಷನ್ ಆಗ್ತಾ ಇದೆ.
ಮೆನ್ಷನ್ ಆಗುತ್ತಲ್ಲ ಅಂತ ವಿಚಾರ
ಪಾರ್ವತಮ್ಮ ಸಿದ್ದರಾಮಯ್ಯನವ್ರದ್ದು ಸೈಟು ಈ ಥರದ
ಏನಂತ
ಸೇರಿದಂತೆ
ಆಗಿತ್ತು.
ಯಾರು ಮೆನ್ಷನ್ ಮಾಡ್ತಾ ಇರೋದು?
ಇ ಡಿ ಅವರು
ಇಡಿಯಲ್ಲಿ
ಇ ಡಿ ಅವ್ರು ಬೇಕು ಬೇಕು ಅಂತ ಹೇಳಿ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ. ಅವ್ರಿಗೂ ಚೆನ್ನಾಗಿ ಗೊತ್ತು ನಮ್ಮ ಫೋರ್ಟೀನ್ ಸೈಟ್ಸ್ನಲ್ಲಿ ಯಾವುದೇ ರೀತಿ ಕಾನೂನು ಬಾಹಿರವಾಗಿ ಇದಾಗಿಲ್ಲ ಅಂತ ಹೇಳಿ, ನಮಗೆ ಕೊಟ್ಟೋದು ಕಾನೂನಾತ್ಮಕವಾಗೇ ಇದೆ ಅಂತ ಅವ್ರಿಗೂ ಗೊತ್ತು. ಆದರೂ ಕೂಡ ಬೇಕು ಬೇಕು ಅಂತ ಹೇಳಿ ಅವ್ರ ಮೇಲೆ ಪಾಪ ಭಾಳ ಪ್ರೆಷರ್ ಇದೆ. ಸೆಂಟರ್ ಅವ್ರು ಪ್ರೆಷರ್ ಹಾಕ್ತಿದ್ದಾರೆ, ನಮ್ಮ ಕರ್ನಾಟಕದಿಂದ ಇರುವಂಥ ಬಿ ಜೆ ಪಿಯವರು ಮತ್ತು ಬೇರೆ ವಿರೋಧ ಪಕ್ಷದವರು ಕೂಡ ಅವ್ರ ಮೇಲೆ ಪ್ರೆಷರ್ ಹಾಕ್ತಿದ್ದಾರೆ, ಹೇಗಾದರೂ ಮಾಡಿ ಸಿದ್ದರಾಮಯ್ಯ ಅವ್ರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವ್ರು ಹೇಳ್ಕೊಡ್ತಾರೆ, ಅವ್ರು ಅದನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವ ತನಿಖಾ ಸಂಸ್ಥೆ ಕೂಡ, ಸೆಂಟ್ರಲ್ ತನಿಖಾ ಸಂಸ್ಥೆಗಳು ಯಾವುದು ಕೂಡ ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದು ಬರೀ ಕರ್ನಾಟಕದಲ್ಲಿ ಮಾತ್ರ ಆಗಿಲ್ಲ, ಎಲ್ಲ ಬೇರೆ ರಾಜ್ಯಗಳಲ್ಲೂ ಹಾಗೆ ಮಾಡಿದ್ದಾರೆ. ಸೊ ಹಾಗಾಗಿ ಬಿ ಜೆ ತಾಳಕ್ಕೆ ಅವ್ರು ಕುಣಿತಿದ್ದಾರೆ ಅಷ್ಟೇ. ಬಟ್ ಅಂತಿಮವಾಗಿ ಸತ್ಯ ಯಾವ ಕಡೆ ಇರುತ್ತೆ, ನ್ಯಾಯ ಯಾವ ಕಡೆ ಇರುತ್ತೆ, ಅಲ್ಲಿ ಗೆಲುವು ಆಗೇ ಆಗುತ್ತೆ. ಸಿದ್ದರಾಮಯ್ಯ ಯಾವುದು ತಪ್ಪೇ ಮಾಡಿಲ್ಲದೆ ಇರೋದ್ರಿಂದ ಇದನ್ನು ಸಂಪೂರ್ಣವಾಗಿ ಆರೋಪ ಮುಕ್ತರಾಗಿ ಹೊರಬರ್ತಾರೆ.
ತನಿಖೆಯಲ್ಲಿ ಯಾವ ಸಾಕ್ಷಿಗಳು ಸಿಕ್ಕಿಲ್ಲ ಅಂತ ಅನ್ನೋದು ನಿಮಗೆ ನಂಬಿಕೆ ಇದೆ?
ಹೌದು, ಖಂಡಿತ. ಇವತ್ತು ಯಾವ ಸಾಕ್ಷಿ ಸಿಕ್ಕಿದೆ ತೋರಿಸ್ಲಿ ಅವರು. ಅವ್ರು ಯಾವುದು ಇಂಥ ಸಾಕ್ಷಿ ಸಿಕ್ಕಿದೆ ಅಂತ ಹೇಳಿಲ್ಲ, ಮಾಡಿಲ್ಲ. ಬಟ್ ಆದರೂ ಬೇರೆ ಯಾರ್ಯಾರ್ದೋ ಜ ಪ್ರಾಪರ್ಟಿಗಳನ್ನು ಸೀಸ್ ಮಾಡ್ಕೊಡ್ತಿದ್ದೀವಿ ಅಂತ ಹೇಳಿದ್ರು. ಆದರೆ ಸಿದ್ದರಾಮಯ್ಯ ಅವ್ರ ಹೆಸರಲ್ಲಿರುವಂಥದ್ದು ಅಥವಾ ನಮ್ಮ ಕುಟುಂಬದಲ್ಲಿರುವಂಥ ಹೆಸರಲ್ಲಿರುವಂಥದ್ದು ಪ್ರಾಪರ್ಟಿ ಸೀಸ್ ಮಾಡಿದ್ದೀವಿ ಅಂತ ಹೇಳಿದಾರಾ? ಇಲ್ಲ. ಬೇರೆ ಯಾವ್ದ್ಯಾವುದೋ ಮೂಡಾದಲ್ಲಿ ಬೇರೆ ಹೆಸರಲ್ಲಿ ಆಗಿರುವಂಥ ಹಗರಣಗಳನ್ನು ಅವ್ರ ಸ ಪ್ರಾಪರ್ಟಿಗಳನ್ನ ಸೀಸ್ ಮಾಡಿದ್ದಾರೆ.
ಅಲ್ಲ, ಯಾಕಂದ್ರೆ ಅವ್ರು ಮೆನ್ಷನ್ ಮಾಡ್ತಿರುವಂಥದ್ದು ಅದೇ ಅದನ್ನೇ
ನಾ ಹೇಳದ್ನಲ್ಲ, ದುರುದ್ದೇಶದಿಂದ ಮಾಡ್ತಿದ್ದಾರೆ. ಸುಮ್ಮನೆ ಜನರಲ್ಲಿ ಒಂದು ಪರ್ಸೆಪ್ಷನ್ ಬರಬೇಕು, ಸಿದ್ದರಾಮಯ್ಯ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತೇಳಿ ಆ ರೀತಿ ಮಾಡ್ತಿದ್ದಾರೆ. ಬಟ್ ಅದರೊಳಗೆ ಯಾವುದೇ ಒಂದು ನಿಜಾಂಶ ಇಲ್ಲ.
ಡಾಕ್ಟರ್, ಈಗ ಕೊನೆಯದಾಗಿ ಈಗ ಅಧ್ಯಕ್ಷರ ಬದಲಾವಣೆ ನಡೆಯುವ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟ ಚರ್ಚೆ ಆಗ್ತದೆ ಕೆ ಪಿ ಸಿ ಸಿ.
ಈಗ ಬ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ವಿಚಾರ ದೊಡ್ಡ ನಾಯಕರಿಗೆ ಬಿಟ್ಟಿದ್ದು. ನಾನು ಬಂದು ಆ ರಾಜಕೀಯಕ್ಕೆ ಬಂದೆ ಒಂದು ಎರಡು ಸಾವಿರದ ಹದಿನಾರಲ್ಲಿ ಬಂದಿದ್ದು. ಸೊ ಬಂದು ಈಗ ಒಂಬತ್ತು ವರ್ಷಗಳಾಗ್ತಾ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಅದೆಲ್ಲ ನಮ್ಮ ದೊಡ್ಡ ನಾಯಕರುಗಳಿಗೆ ಬಿಟ್ಟಿದ್ದು. ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ತರ ಪ್ರಕಾರ ಆಗುತ್ತೆ.
ಅಲ್ಲ, ಮುಖ್ಯಮಂತ್ರಿಗಳಿಗೂ ಮತ್ತು ಅಧ್ಯಕ್ಷರಿಗೂ ಡಿಫರೆನ್ಸ್ ಇದೆ ಅನ್ನುವಂಥ ಮಾತುಗಳನ್ನು ಬಿ ಜೆ ಪಿಯವರು ಹೇಳ್ತಾ ಇದ್ದಾರೆ.
ಅದು ಅವ್ರು ಹೇಳ್ತಾರೆ. ಕಾಂಗ್ರೆಸ್ನವ್ರು ಯಾರಾದರೂ ಹೇಳಿದಾರಾ? ಅಧ್ಯಕ್ಷ ಏನಾದರೂ ಹೇಳಿದಾರಾ? ಅಥವಾ ಮುಖ್ಯಮಂತ್ರಿಗಳೇನು ಹೇಳಿದಾರಾ? ಇಲ್ಲ. ಸೊ ಬಿ ಜೆ ಪಿಯವ್ರಿಗೆ ತಮ್ಗೆ ಬೇಕಾದಂಗೆ ವ್ಯಾಖ್ಯಾನ ಮಾಡ್ತಾರೆ, ಆದರೆ ಅವರು ವ್ಯಾಖ್ಯಾನ ಮಾಡೋದೆಲ್ಲ ಸರಿ ಇರೋದಿಲ್ಲ.
ಅಲ್ಲ ಅಲ್ಲ
ಅಲ್ಲ, ಅವಧಿ ಅವಧಿ ಪೂರ್ಣ ಮಾಡ್ತಾರ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು?
ಯಾರು ಖಂಡಿತ ಅವಧಿ ಪೂರ್ಣ ಮಾಡ್ತಾರೆ. ಇವಾಗ ಅವ್ರಿಗೆ ಸ್ಥಾನಕ್ಕೆ ಎಲ್ಲಿ ಕೂತು ಬಂದಿದೆ? ಏನೂ ಬಂದಿಲ್ಲ.
ಅಲ್ಲ ಮು
ಇವತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅವ್ರ ಪರವಾಗಿ ನಿಂತಿದೆ, ನಮ್ಮ ಪಕ್ಷದಲ್ಲಿರುವಂಥ ಅಧ್ಯಕ್ಷರು ಕೂಡ ಅವ್ರ ಪರವಾಗಿದ್ದಾರೆ. ಯಾರು ಕೂಡ ರಾಜೀನಾಮೆ ಕೊಡಿ ಅಂತ ಕೇಳಿಲ್ಲ. ಎ I C C ಅಧ್ಯಕ್ಷರು ಖರ್ಗೆ ಅವರು ಅವ್ರ ಪರವಾಗಿ ನಿಂತಿದ್ದಾರೆ. ನಮ್ಮ ರಾಜ್ಯದಲ್ಲಿರುವಂಥ ಎಮ್ ಎಲ್ ಎಗಳೆಲ್ಲರೂ ಕೂಡ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಮುಂದುವರಿಬೇಕು ಅಂತ ಹೇಳಿದ್ದಾರೆ. ಸೊ ಎಲ್ಲರೂ ಅವ್ರ ಜೊತೆಗಿರಬೇಕಾದ್ರೆ ಅವ್ರು ಖಂಡಿತ ಸಂಪೂರ್ಣ ಅವಧಿನ
ಅಂದ್ರೆ
ಅಲ್ಲ, ಬೆಲೆ ಏರಿಕೆ
ಪೂರೈಸ್ತಾರೆ,
ಅಂದ್ರೆ ಐದು ವರ್ಷ ಮುಗಿಸ್ತಾರೆ.
ಬಗ್ಗೆ ಡಿ ಕೆ
ಖಂಡಿತ ಸಂಪೂರ್ಣ ಅವಧಿನ ಮುಗಿಸ್ತಾರೆ.
ಡಿ ಕೆ ಶಿವಕುಮಾರ್ ಅವ್ರು ಮಾತು ಹೇಳಿದ್ರು, ಎಲ್ಲವನ್ನೂ ಫ್ರೀ ಕೊಡೋಕ್ಕಾಗಲ್ಲ, ಇನ್ ಮುಂದೆ ಸ್ವಲ್ಪ ಬೆಲೆನೂ ಇದು ಮಾಡ್ಬೇಕಾಗತ್ತೆ ಅಂತೇಳಿ. ಅದಕ್ಕೆ ಸ್ವಲ್ಪ ಟೀಕೆ ಬರ್ತಾ ಇತ್ತು.
ಹೌದು, ಈಗ ಅದಕ್ಕೆ ಟೀಕೆ, ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಯಾವ್ದ್ಯಾವ್ದನ್ನ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ವಿ, ಅದನ್ನು ಅನುಷ್ಠಾನ ಮಾಡ್ತೀವಿ. ಅದು ಆದಮೇಲೆ ಇನ್ಮಿಕ್ಕಿದ ಕಾರ್ಯಕ್ರಮಗಳಿಗೆ ನಾವು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ಇನ್ನೂ ಭರವಸೆಗಳು ಕೊಟ್ಟಿಲ್ಲ. ಸೊ ಹಾಗಾಗಿ ಅದನ್ನು ಯಾರು ಜನರ ಜನ ಜನತೆಗೆ ಅದಕ್ಕೆ ಎಷ್ಟು ದುಡ್ಡು ಕೊಟ್ಟು ಸೇವೆಗಳನ್ನು ಕೊಡಬೇಕು ಅದನ್ನು ಕೊಡ್ತೇವೆ.
ಡಾಕ್ಟರ್
ಅಲ್ಲ, ಮುಂದಿನ ಮೂರುವರೆ ವರ್ಷ ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್.
ಅಲ್ಲ, ಗ್ಯಾರಂಟಿಗೋಸ್ಕರ.
ಹೌದು, ಖಂಡಿತ ಇರ್ತಾರೆ.
ಡಾಕ್ಟರ್ ಒಂದು ನಿನ್ನೆ ಒಂದು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಆ ವೈಟ್ ಲೈನ್ ಹಚ್ಚಿರುವಂತಹ ದಾಖಲೆ ವಿಚಾರವಾಗಿ ಸಿದ ಟ್ವಿಟ್ ಇಟ್ಕೊಂಡು ಎಲ್ಲಿ ನಿಮ್ಮ ತಂದೆಯವರು ಟ್ವೀಟ್ ಮಾಡಿದಂಥದ್ದು ಕೂಡ ನಾವು ದೇವನೂರು ಬಡಾವಣೆಯಲ್ಲೇ ಕೊಡಿ ಅಂತ ಕೇಳಿದಂತಹ ದಾಖಲೆ ಇದು ಅಂತೇಳಿ ಟ್ವೀಟ್ ಮಾಡಿದ್ರ ಜೊತೆಗೆ ಆ ದೇವನೂರು ಬಡಾವಣೆಯಲ್ಲಿ ಇನ್ನೂ ಕೂಡ ನಾನೂರಕ್ಕೂ ಹೆಚ್ಚು ಸೈಟ್ ಖಾಲಿ ಇದೆ ಅಂತ.
ಅಲ್ಲ, ಈಗಾಗಲೇ ಅದ್ರ ಬಗ್ಗೆ ಸ್ಪಷ್ಟೀಕರಣ ನೀಡಿದ್ದಾರೆ. ಅದ್ರೊಳಗೆ ಏನೋ ತಪ್ಪಾಗಿರೋದಕ್ಕೆ ಅದನ್ನ ವೈಟ್ನರ್ ಹಾಕಿದ್ದಾರೆ. ಅಕಸ್ಮಾತ್ ದೇವನೂರಲ್ಲೇ ಕೊಡಬೇಕು ಅಂತ ಫಸ್ಟಿಗೆ ಕೇಳಿದ್ರು, ಅಕಸ್ಮಾತ್ ಅವರು ಆರ್ಗ್ಯುಮೆಂಟ್ಗೆ ಒಪ್ಕೊಳ್ಳೋಣ ಅಂತಿದ್ರು. ಆ ಥರ ಬಂದಿದ ಮೇಲೆ ಯಾರಾದರೂ ಹೇಳಿರ್ತಾರೆ ಆ ರೀತಿ ಕೇಳೋದು ತಪ್ಪಾಗತ್ತೆ, ನ್ಯಾ ನಿಮಗೆ ಕಾನೂನು ಪ್ರಕಾರ ಎಲ್ಲಾದರೂ ಕೊಡ್ಬೋದು ಅಂತ ಹೇಳಿರ್ತಾರೆ.
ಅಲ್ಲ ಅಲ್ಲ ಡಾಕ್ಟರ್, ಅಲ್ಲ ಅಲ್ಲ ದೇವನೂರು ಬಡಾವಣೆಯಲ್ಲಿ ಇನ್ನೂ ನಾನ್ನೂರು ಸೈಟ್ಗಳು ಹಂಗೆ ಇದಾವೆ, ಅಲ್ಲೇ ಕೊಡ್ಬೋದಾಗಿತ್ತು ಅನ್ನುವಂಥದ್ದು.
ಸೊ ಹಾಗಾಗಿ ಅದನ್ನು ತಿದ್ದಿ ಈಗ ಕೊಟ್ಟರೆ ಅದ್ರೊಳಗೆ ಏನು ತಪ್ಪಿರುತ್ತೆ? ಅದನ್ನು ಮೂಡಾದವ್ರನ್ನ ಕೇಳಬೇಕು. ನಾವು ಇಂಥ ಕಡೆ ಕೊಡಿ ಅಂತ ಕೇಳಿಲ್ಲ. ನಮಗೆ ನಮ್ಮ ಜಮೀನ ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಿ, ಅದ್ರ ಬದಲಿಯಾಗಿ ಎಲ್ಲಾದರೂ ಕೊಡಿ ಅಂತ ಕೇಳಿರೋದು. ಅಲ್ಲಿ ದೇವನೂರಲ್ಲಿ ಸೈಟ್ಗಳು ಇದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಿಲ್ಲ, ಅದು ಮೂಡಾದವ್ರಿಗೆ ಗೊತ್ತಿರುತ್ತೆ. ಅವರು ನಮಗೆ ಎಲ್ಲಿ ಸೂಕ್ತ ಅಂತ ಅವ್ರಿಗೆ ಸೂಕ್ತ ಅನ್ಸಿರುತ್ತೋ ಅಲ್ಲಿ ಕೊಟ್ಟಿದ್ದಾರೆ.
ತಂದೆಯವ್ರಿಗೆ ಏನಾದರೂ ನೋಟಿಸ್ ಬಂದಿದೆಯಾ ಇಡಿಯಿಂದ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.